ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ನಲ್ಮೆಯ ಮನಸ್ಸುಗಳಿಗೆ ಸ್ವಾಗತ. ಶ್ರೀಕೃಷ್ಣದೇವರಾಯ ಮತ್ತು ತೆನಾಲಿರಾಮನ ಕಥೆಗಳು ಯಾವತ್ತಿಗೂ ಪ್ರಸ್ತುತ. ಶ್ರೀಕೃಷ್ಣದೇವರಾಯನಿಗೆ ತೆನಾಲಿರಾಮನನ್ನು ಪರೀಕ್ಷಿಸಬೇಕು ಅಂದರೆ ಖುಷಿನೋ ಖುಷಿ. ಅದೇ ಥರ ತೆನಾಲಿರಾಮನಿಗೂ ಅಷ್ಟೇ, ಶ್ರೀಕೃಷ್ಣದೇವರಾಯನ ಪ್ರಶ್ನೆಗಳಿಗೆ ಉತ್ತರಿಸಿ ಅವನಿಂದ ಬಹುಪರಾಕ್ ಏಳಿಸ್ಕೊಳ್ಳೋದು ಅಂದರೆ ಇವನಿಗೂ ಇನ್ನಿಲ್ಲದ ಖುಷಿ. ಇಬ್ರಿಗೂ ಒಬ್ರಿಗೊಬ್ಬರು ತಾಳೆ ಸರಿಯಾಗ್ತಾ ಇತ್ತು. ಒಂದು ಸಲ ಹೀಗೆ ಆಯಿತು. ಶ್ರೀಕೃಷ್ಣ ದೇವರಾಯ ಬೆಳ್ ಬೆಳಿಗ್ಗೆನೆ ತೆನಾಲಿರಾಮನನ್ನು ಕರೆಸ್ಕೊಂಡಿದ್ದ. ತೆನಾಲಿರಾಮ ಶ್ರೀಕೃಷ್ಣ ದೇವರಾಯನನ್ನು ಭೇಟಿಯಾಗೋದಕ್ಕೆ ಬಂದಾಗ ಅವನು ಹೂವಿನ ತೋಟದಲ್ಲಿದ್ದ. ಹೂವಿನ ತೋಟಕ್ಕೆ ತೆನಾಲಿರಾಮ ಹೋದ. ಹೋದವನೇ ಶ್ರೀಕೃಷ್ಣ ದೇವರಾಯನನ್ನು ಭೇಟಿ ಮಾಡಿ ಕರೆಸ್ಕೊಂಡಿದ್ದ ಉದ್ದೇಶ ಕೇಳ್ದ. ಏನಿಲ್ಲ, ಯಾಕೋ ಹೀಗೆ ಮನಸ್ಸಿಗೆ ಬೇಸರ ಅನ್ನಿಸ್ತು, ಬೆಳ್ ಬೆಳಿಗ್ಗೆನೆ ನಿನ್ನ ಜೊತೆಗೆ ವಾಯುವಿಹಾರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಕರೆಸ್ಕೊಂಡೆ ಅಂದ. ಸರಿ, ಇಬ್ಬರೂ ಜೊತೆಯಲ್ಲಿ ನಡೆದ್ರು, ಒಳ್ಳೊಳ್ಳೆ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋದರು. ಶ್ರೀಕೃಷ್ಣ ದೇವರಾಯನಿಗೆ ತೆನಾಲಿರಾಮನನ್ನು ಛೇಡಿಸ್ಬೇಕಲ್ಲ ಅನ್ನಿಸ್ತು, ಅವನನ್ನು ಚರ್ಚೆಗೆ ಎಳಿಬೇಕು ಅನ್ನಿಸ್ತು. ಏನು ಮಾಡೋದು, ಯಾವುದು ವಿಚಾರ ಸಿಗ್ತಾ ಇಲ್ಲ ಅಂತ ಹೀಗೆ ನೋಡಬೇಕಾದ್ರೆ ಅವನಿಗೆ ಸುತ್ತಮುತ್ತಲಿರೋ ಹೂವಿನ ಗಿಡಗಳು ಕಾಣಿಸಿದವು. ಒಂದು ಉಪಾಯ ಮಾಡ್ದ. ತೆನಾಲಿ ಅಂದ. ಹೇಳಿ ಸ್ವಾಮಿ ಕೇಳ್ದ ತೆನಾಲಿರಾಮ. ಏನಿಲ್ಲ, ಈ ಹೂವಿನ ಗಿಡಗಳನ್ನ ನೋಡಿದ್ಯಾ? ಹೌದು, ಈಗಷ್ಟೇ ಅಲ್ಲ, ಬಹಳ ಸರಿ ಬಂದಿದ್ದೀನಿ, ನೋಡಿದ್ದೀನಿ ನಾನು. ಎಷ್ಟು ಅದ್ಭುತವಾಗಿದ್ದಾವಲ್ವ? ಹೌದು, ತುಂಬ ಚೆನ್ನಾಗಿ ಬೆಳೆದಿದ್ದಾವೆ, ನೋಡೋದಕ್ಕೂ ಸುಂದರವಾಗಿದ್ದಾವೆ. ಸರಿ ಸರಿ, ಯಾವ್ಯಾವ ಹೂವಿದೆ ಗೊತ್ತಾ ನಿನಗೆ? ಗೊತ್ತು, ಇದು ದಾಸವಾಳ, ಅದು ಜಾಜಿ, ಅದು ಮಲ್ಲಿಗೆ, ಅದು ಮಲ್ಲೆ, ಇದು ಸೇವಂತಿಗೆ, ಅದು ಚೆಂಡು ಹೂವು. ಇವನಿಗೆ ಯಾವೆಲ್ಲ ಗೊತ್ತೋ ಎಲ್ಲವನ್ನು ಹೇಳ್ದ. ಅದರಲ್ಲೂ ತರಹೇವಾರಿ ಇದ್ದಾವೆ. ದಾಸವಾಳದಲ್ಲಿ ಮೂರ್ನಾಲ್ಕು ಥರ ಇದ್ದಾವೆ, ಗುಲಾಬಿನಲ್ಲಿ ನಾಲ್ಕೈದು ಥರ ಇದ್ದಾವೆ, ಹೀಗೆ ಹೇಳ್ತಾ ಹೋದ. ಸರಿ, ನೀನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ? ಕೇಳಿ, ನನ್ನ ಮಟ್ಟಿಗೆ ಸಾಧ್ಯವಾದರೆ ಖಂಡಿತವಾಗಿಯೂ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಏನಿಲ್ಲ, ಈ ಹೂವಿನ ಗಿಡಗಳಲ್ಲಿ ನನ್ನನ್ನು, ಅಂದರೆ ನಿನ್ನ ರಾಜನಾಗಿರುವಂತಹ ನನ್ನನ್ನು ಯಾವುದಕ್ಕೆ ಹೋಲಿಸ್ತೀಯಾ? ತಪ್ಪು ಸ್ವಾಮಿ, ಹೋಲಿಕೆ ಮಾಡೋದು ತಪ್ಪಾಗುತ್ತೆ. ಯಾಕಂದರೆ ನಾವು ಮನುಷ್ಯರು, ಹೂವಿಗೂ ನಮಗೂ ಅದೆಲ್ಲಿಂದ ಹೋಲಿಕೆ ಹೇಳಿ? ತೆನಾಲಿರಾಮ ಬುದ್ಧಿವಂತನಂತೆ ಉತ್ತರ ಕೊಟ್ಟ. ಏ, ಅದೆಲ್ಲ ಬೇಡ, ನನಗೀಗ ಹೂವಿಗೆ ನನ್ನನ್ನು ಹೋಲಿಸೋದಾದರೆ ಯಾವ ಹೂವಿಗೆ ಹೋಲಿಸ್ತೀಯಾ ಹೇಳು ಕೇಳ್ದ.
ಅನಿವಾರ್ಯ, ರಾಜ ಕೇಳಿದ ಮೇಲೆ ಇಲ್ಲ ಅನ್ನೋದಕ್ಕಾಗೋದಿಲ್ಲ. ದೊರೆ ಮಾತಿಗೆ ಇಲ್ಲ ಅಂದರೆ ಕಠಿಣ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಗೊತ್ತಾಯಿತು, ಸರಿ ಆಯಿತು, ನಾನು ಹೇಳ್ತೀನಿ, ಆದರೆ ನೀವು ಬೇಜಾರು ಮಾಡ್ಕೋಬಾರ್ದು. ಇಲ್ಲ, ಹೇಳು. ಶ್ರೀಕೃಷ್ಣ ದೇವರಾಯ ಏನನ್ನ ಹೇಳಬಹುದು ತೆನಾಲಿರಾಮ ಅಂತ ಆಸಕ್ತಿಯಿಂದ ಮತ್ತು ಕುತೂಹಲದಿಂದ ನೋಡ್ತಾ ಇದ್ದ. ಅವನು ಎದುರು ನೋಡ್ತಾ ಇದ್ದದ್ದು ಯಾವುದಾದ್ರೂ ಸುಂದರವಾದ ಹೂವಿಗೆ ಹೋಲಿಸ್ತಾನೆ ಅಂತ. ಆದರೆ ತೆನಾಲಿರಾಮ ನೀವು ಮುಳ್ಳಿರುವಂತಹ ಗುಲಾಬಿ ಅಂದ್ಬಿಟ್ಟ. ಶ್ರೀಕೃಷ್ಣ ದೇವರಾಯ ಏನು ಹೇಳ್ತಿದೀಯ ತೆನಾಲಿ ಅಂದ. ಹೌದು, ನೀವು ಮುಳ್ಳಿರುವಂತಹ ಗುಲಾಬಿ ಗಿಡ ಅಂದ್ಬಿಟ್ಟ. ಮತ್ತೆ ಅವನಿಗೆ ಬೇಸರ ಆಯಿತು, ಆದರೆ ಅವನ ಮುಂದೆ ತೋರ್ಪಡಿಸ್ಕೊಳ್ಳಿಲ್ಲ. ಸರಿ, ಸಭೆನಲ್ಲಿ ಭೇಟಿ ಮಾಡೋಣ ಅಂತ ಹೇಳಿ ಹೊರಟುಬಿಟ್ಟ. ತೆನಾಲಿರಾಮನಿಗೆ ಶ್ರೀಕೃಷ್ಣ ದೇವರಾಯ ಬೇಜಾರು ಮಾಡ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಯಿತು. ಆದರೆ ಆ ಕ್ಷಣಕ್ಕೆ ಅವನನ್ನು ಅನುನಯಿಸೋದಕ್ಕೆ ಹೋಗಲಿಲ್ಲ. ಸಮಯ ಬಂದಾಗ ಉತ್ತರ ಹೇಳಿದ್ರಾಯ್ತು ಅಂತ ಸುಮ್ಮನಾಗಿದ್ದ. ಸರಿ, ಸಭೆ ಪ್ರಾರಂಭವಾಯಿತು. ಶ್ರೀಕೃಷ್ಣ ದೇವರಾಯನಿಗೆ ಎಲ್ಲರೂ ಉಘೆ ಉಘೆ ಅಂದರು. ಸಭೆಯಲ್ಲಿ ಬಂದು ಸಿಂಹಾಸನರೂಢನಾದ. ಎಲ್ಲರನ್ನೂ ನೋಡ್ದ. ಎಲ್ಲರಿಗೂ ವಂದಿಸಿ ಅವನು ಕೂತ್ಕೊಂಡ. ಎಲ್ಲರೂ ಪ್ರತಿ ವಂದಿಸಿ ಅವರು ಕೂಡ ಕೂತ್ಕೊಂಡ್ರು. ಹ್ಞೂ ಯಾಕೋ ಶ್ರೀಕೃಷ್ಣ ದೇವರಾಯನ ಮುಖ ಬೇಸರದಲ್ಲಿ ಇದ್ದಂತೆ ಕಾಣಿಸ್ತು. ಗಂಭೀರವಾಗಿದ್ದಾರಲ್ಲ. ಅಲ್ಲಸಾನಿ ಪೆದ್ದಣ್ಣ ಕೇಳ್ದ, ಏನಾಯಿತು ಮಹಾಪ್ರಭು? ಏನಿಲ್ಲ, ನನಗೆ ಬೆಳಿಗ್ಗೆಯಿಂದಲೂ ಒಂದು ಗೊಂದಲ ಕಾಡ್ತಾ ಇದೆ, ಅದಕ್ಕೆ ಯಾರು ಉತ್ತರವನ್ನು ಸಮರ್ಪಕವಾಗಿ ಹೇಳ್ತೀರಾ ಕೇಳ್ದ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ, ಆ ಗೊಂದಲಕ್ಕೆ ನಮ್ಮಿಂದ ಉತ್ತರ ಸಿಗಬಹುದಾ, ನಾವು ಹೇಳ್ತೀವಿ ಅಂತ ಅಂದರು. ಏನಿಲ್ಲ, ನಮ್ಮ ತೋಟದಲ್ಲಿರೋ ಹೂವಿನ ಗಿಡಗಳನ್ನ ನೋಡಿದ್ದೀರಾ ಅಂತ ಅಂದ. ಹೌದು, ಎಲ್ಲರೂ ನೋಡಿದ್ದೀವಿ. ಎಲ್ಲರೂ ಹೌದೌದು ನೋಡಿದ್ದೀವಿ ಅಂತ ಅಂದರು. ಸರಿ, ಆ ಹೂವಿನ ಗಿಡಗಳಲ್ಲಿ ಯಾವ್ಯಾವ ಹೂವಿನ ಗಿಡ ಇದೆ ಗೊತ್ತಾ ನಿಮಗೆ ಅಂದರು. ಗೊತ್ತು, ದಾಸವಾಳ ಇದೆ, ಜಾಜಿ ಇದೆ, ಚೆಂಡು ಹೂವು ಇದೆ, ಮಲ್ಲಿಗೆ ಇದೆ, ಮಲ್ಲೆ ಇದೆ, ಆಮೇಲೆ ಸಂಪಿಗೆ ಇದೆ, ಎಲ್ಲನೂ ಗೊತ್ತಿದೆ ನಮಗೆ ಅಂದರು. ಹ್ಞೂ ಈ ಕ್ಷಣದಲ್ಲಿ ನಿಮ್ಮ ದೊರೆಯಾದ ನನ್ನನ್ನು ನೀವು ಯಾವುದಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀರಿ ಕೇಳ್ದ. ಎಲ್ರಿಗೂ ಒಂದು ಕ್ಷಣ ಯೋಚನೆ ಮಾಡಿದ್ರು. ಈಗ ರಾಜನಿಗೆ ವಿರುದ್ಧವಾಗಿ ಮಾತನಾಡ್ಬಿಟ್ರೆ ಅಥವಾ ರಾಜನಿಗೆ ಇಷ್ಟವಾಗದೇ ರೀತಿ ಮಾತಾಡ್ಬಿಟ್ರೆ ಏನು ತಪ್ಪಾಗ್ಬಿಡುತ್ತೋ ಅಂತ ಎಲ್ಲರೂ ಆದಷ್ಟು ತಮ್ಮಿಂದ ರಾಜನಿಗೆ ಯಾವುದೇ ರೀತಿ ನೋವಾಗದಂತೆ ಒಬ್ಬೊಬ್ಬರು ಒಂದೊಂದು ಹೂವಿನ ಹೆಸರನ್ನು ಹೇಳಿದ್ರು. ಒಬ್ಬರು ದಾಸವಾಳ ಹೇಳಿದ್ರು, ಒಬ್ಬರು ಮಲ್ಲಿಗೆ ಹೇಳಿದ್ರು, ಒಬ್ಬರು ಸಂಪಿಗೆ ಹೇಳಿದ್ರು. ಹೀಗೆ ಒಬ್ಬೊಬ್ರದ್ದು ಒಂದೊಂದು ಹೂವಿನ ಕತೆ ಆಯಿತು. ಆಗಲೂ ಕೂಡ ಶ್ರೀಕೃಷ್ಣ ದೇವರಾಯ ತೆನಾಲಿರಾಮನನ್ನು ಕೇಳ್ದ, ತೆನಾಲಿ ನೀನು ಎದ್ದೇಳು ಅಂದ. ಅವನು ಎದ್ದ. ನನ್ನನ್ನು ಯಾವ ಒಂದು ಹೂವಿನ ಗಿಡಕ್ಕೆ ಹೋಲಿಸ್ತೀಯ ಹೇಳು ಅಂತ ಅಂದ.
ಆಗಲೂ ಕೂಡ ತೆನಾಲಿರಾಮ ಒಂದು ಕ್ಷಣನೂ ಯೋಚನೆ ಮಾಡದೆ, ನಾನು ನಿಮ್ಮನ್ನು ಮುಳ್ಳಿರುವಂತಹ ಗುಲಾಬಿ ಗಿಡಕ್ಕೂ ಹೋಲಿಸ್ತೀನಿ ಅಂದ್ಬಿಟ್ಟ. ಒಂದು ಕ್ಷಣ ಸಭೆಯಲ್ಲಿದ್ದವರೆಲ್ಲ ದಿಗ್ಮೂಢರಾಗ್ಬಿಟ್ರು. ಏನಪ್ಪ ಇವನು, ಇವನಿಗೇನು ಹುಚ್ಚಿಡ್ದಿದೀಯಾ? ಮಹಾರಾಜರನ್ನ ಮುಳ್ಳಿರುವಂತಹ ಗುಲಾಬಿ ಗಿಡ ಅಂತ ಹೇಳ್ತಾ ಇದ್ದಾನಲ್ಲ ಇವನು, ಇವನ ಕತೆ ಮುಗೀತಿವತ್ತು, ಇವನಿಗೆ ಶಿರಚ್ಛೇದ ಖಂಡಿತ ಅಂತ ಅಂದ್ಕೊಂಡ್ರು. ಶ್ರೀಕೃಷ್ಣ ದೇವರಾಯನ ಮುಖ ಮತ್ತೆ ಗಂಭೀರವಾಯಿತು. ಮತ್ತೂ ಒಂದ್ಸರಿ ಕೇಳ್ತಾ ಇದ್ದೀನಿ, ಹೇಳು ತೆನಾಲಿ ಅಂದರು. ನೀವು ಎಷ್ಟೇ ಸರಿ ಕೇಳಿದ್ರು ನಾನು ಹೇಳೋ ಉತ್ತರ ನೀವು ಮುಳ್ಳಿರುವ ಗುಲಾಬಿ ಗಿಡ ಅಂದ್ಬಿಟ್ಟ. ಶ್ರೀಕೃಷ್ಣ ದೇವರಾಯ ಆ ಕ್ಷಣಕ್ಕೆ ಯಾವ ನಿರ್ಧಾರನೂ ತಗೊಳ್ಳಿಲ್ಲ. ಎಲ್ಲರೂ ಆಶ್ಚರ್ಯಚಕಿತರಾಗಿ ಮತ್ತು ಅಷ್ಟೇ ಆತಂಕಿತರಾಗಿ ಶ್ರೀಕೃಷ್ಣ ದೇವರಾಯನನ್ನು ಮತ್ತು ತೆನಾಲಿರಾಮನನ್ನು ನೋಡ್ತಲೇ ಇದ್ದರು. ಶ್ರೀಕೃಷ್ಣ ದೇವರಾಯನಿಗೆ ಇವನು ಇಷ್ಟೊಂದು ಪಟ್ಟು ಹಿಡಿದೆ ಆ ಮಾತು ಹೇಳ್ತಿದ್ದಾನೆ ಅಂದರೆ ಅದರಲ್ಲಿ ಏನೋ ವಿಶೇಷ ಇದೆ ಅಂತ ಅನ್ನಿಸ್ತು. ಅದಕ್ಕೆ ಅವನು ದುಡುಕ್ಲಿಲ್ಲ. ಸರಿ, ಇವರೆಲ್ಲ ಇವರ ಅಭಿಪ್ರಾಯವನ್ನು ಹೇಳಿದ್ರು, ನೀನು ನಿನ್ನ ಅಭಿಪ್ರಾಯವನ್ನು ಹೇಳಿದೀಯಾ, ಅವರು ಅವರ ಅಭಿಪ್ರಾಯಗಳಿಗೆ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ, ನೀನು ಹೇಳು, ನನ್ನನ್ನು ಯಾಕೆ ಮುಳ್ಳಿರೋ ಗುಲಾಬಿ ಗಿಡ ಅಂತ ಕರಿತಾ ಇದೀಯಾ ಅಂತ. ಅದಕ್ಕೆ ತೆನಾಲಿರಾಮ ಹೇಳ್ದ, ಇದಕ್ಕೆ ಕಾಯ್ತಾ ಇದ್ದೆ ಸ್ವಾಮಿ ನಾನು. ನೀವು ಅವಾಗಲಿಂದ ನನಗೆ ಯಾವ ಗಿಡಕ್ಕೆ ಹೋಲಿಸ್ತೀರಿ ಅಂತ ಮಾತ್ರ ಕೇಳಿದ್ರಿ ಹೊರತು ಯಾಕೆ ಆ ಗಿಡಕ್ಕೆ ನನ್ನನ್ನು ಹೋಲಿಸ್ತಿದ್ದೀರಾ ಅಂತ ಕೇಳಲಿಲ್ಲ. ಈಗ ಹೇಳ್ತೀನಿ ಕೇಳಿ ಅಂತ ಹೇಳಿ, ಗುಲಾಬಿ ಗಿಡ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ಎಚ್ಚರ ತಪ್ಪಿ ಗುಲಾಬಿ ಗಿಡನ ಮುಟ್ಟಕ್ಕೋದ್ರೆ ಅದು ಮುಳ್ಳು ಚುಚ್ಚುತ್ತೆ, ಅದರಿಂದ ನೋವಾಗೋದು ನಮಗೇನೆ. ಜೊತೆಗೆ ಅದು ಹೇಳ್ಕೊಡೋ ಪಾಠ ಏನು ಗೊತ್ತಾ? ನನ್ನ ಒಂದು ತಂಟೆಗೆ ಬರೋದಕ್ಕೋದ್ರೆ ಮೊದಲು ನೀನು ಹುಷಾರಾಗಿರು, ಜಾಗ್ರತೆಯಿಂದ ನನ್ನನ್ನು ನೋಡಿಕೊಂಡ್ರೆ ಮಾತ್ರ ನಾನು ಅಷ್ಟೇ ಜಾಗರೂಕನಾಗಿರ್ತೀನಿ. ಅಕಸ್ಮಾತ್ ಬಂಡತನ ತೋರೋಕ್ಕೋದ್ರೆ ನಾನು ಕೂಡ ಅಷ್ಟೇ ಬಂಡತನ ತೋರಿಸ್ಬೇಕಾಗತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳೋ ಗಿಡ ಅಂದರೆ ಅದು ಗುಲಾಬಿ ಗಿಡ ಸ್ವಾಮಿ. ಸರಿ, ಅದಕ್ಕೂ ಮತ್ತೆ ನೀನು ನನ್ನನ್ನು ಅದಕ್ಕೆ ಹೋಲಿಸಿದ್ಕೂ ಏನು ಸಂಬಂಧ ಕೇಳ್ದ ಶ್ರೀಕೃಷ್ಣದೇವರಾಯ. ನೋಡಿ ಸ್ವಾಮಿ, ನೀವು ಗುಲಾಬಿ ಗಿಡ ಅಂತ ಹೇಳಿದೆ ನಾನು, ಮುಳ್ಳಿನ ಗುಲಾಬಿ ಗಿಡ ಅಂತ, ಆದರೆ ಅದರಲ್ಲಿ ಹೂವು ಕೂಡ ಇರುತ್ತೆ ಅಲ್ವಾ? ಗುಲಾಬಿ ಹೂ ಎಲ್ಲರಿಗೂ ಇಷ್ಟ ಇಷ್ಟ ಅಲ್ವಾ? ಇಡೀ ಸಭೆನ ಕೇಳ್ದ. ಹೌದು, ನಮಗೂ ಇಷ್ಟ, ನಿಮಗೂ ಇಷ್ಟ ಅಲ್ವಾ ಮಹಾಪ್ರಭು ಅಂದ. ಖಂಡಿತವಾಗಿಯೂ, ಅಂದರೆ ನೀವು ಆ ಹೂವಿನ ಥರ. ಶ್ರೀಕೃಷ್ಣ ದೇವರಾಯ ಹೇಳ್ದ, ತೆನಾಲಿ, ನಿನ್ನ ಮಾತನ್ನು ಬದಲಾಯಿಸ್ತಾ ಇದೀಯಾ. ಇಲ್ಲಿಯವರೆಗೆ ಮುಳ್ಳಿರೋ ಗುಲಾಬಿ ಗಿಡ ಅಂದೆ, ಈಗಾಗಲೇ ಹೂವು ಅಂತ ಇದೀಯಾ, ನೀನು ಸಬೂಬು ಹೇಳೋದಕ್ಕೆ ಪ್ರಾರಂಭ ಮಾಡಿದೀಯಾ ಅಂದರು. ನಾನು ಹೇಳೋದು ಇನ್ನೂ ಇದೆ, ಒಂದು ನಿಮಿಷ ಅಂದ ಅವನು. ಸರಿ ಹೇಳು ಅಂದರು. ಗುಲಾಬಿ ಹೂವಿನ ಥರ ನಿಮ್ಮ ಮನಸ್ಸು ಮೃದು, ಹೌದೌದು ಅಂದರು ಎಲ್ಲರೂ. ಆದರೆ ನೀವು ಎಷ್ಟು ಕಠಿಣ ಅಂದರೆ ಯಾವುದೇ ದೇಶದ ಯಾವುದೇ ರಾಜ ದಂಡೆತ್ತಿ ಬರೋದಕ್ಕೆ ಬಹಳನೇ ಭಯಪಡ್ತಾರೆ. ಯಾಕೆ ಭಯಪಡ್ತಾರೆ? ಯಾಕೆ ಅಂದರೆ ಮಹಾಪ್ರಭುಗಳಲ್ಲಿ ಆ ಶಕ್ತಿ ಇದೆ, ಆ ಸಾಮರ್ಥ್ಯ ಇದೆ ಮತ್ತು ಅವ್ರು ಎಂಥ ಸಂದರ್ಭದಲ್ಲೂ ಎಂಥ ಕಠಿಣ ನಿರ್ಧಾರಗಳನ್ನ ಬೇಕಾದ್ರೂ ತಗೊಳ್ತಾರೆ ಅಲ್ವೇ? ಅಂದರೆ ನೀವು ಮುಳ್ಳಿನ ಹಾಗೆ ಇಡೀ ಒಂದು ಸಾಮ್ರಾಜ್ಯವನ್ನು ಕಾಯ್ತಾ ಇದ್ದೀರಾ. ನಿಮ್ಮನ್ನು ಅನುನಯಿಸಿ ಬಂದವ್ರಿಗೆ ನೀವು ಮೃದು ಹೂವಿನ ಹಾಗೆ ತೋರ್ಪಡಿಸ್ಕೊಳ್ತೀರಾ. ಅಕಸ್ಮಾತ್ ನಿಮ್ಮ ಮೇಲೆ ಮುಗಿ ಬೀಳೋದಕ್ಕೆ ಬಂದರೆ ಮುಳ್ಳಿನ ಹಾಗೆ ಅವರನ್ನು ಚುಚ್ಚೋದಕ್ಕೂ ಕೂಡ ನೀವು ಸಿದ್ಧರಾಗಿರ್ತೀರ. ಇದಕ್ಕಾಗಿಯೇ ನಮ್ಮ ಸಾಮ್ರಾಜ್ಯ ಗುಲಾಬಿ ಹೂವಿನ ಗಿಡದಂತೆ ನಳನಳಿಸ್ತಾ ಇದೆ. ಮುಳ್ಳನ್ನು ಮೀರಿ ಗುಲಾಬಿಯನ್ನು ತೆಗೆಯೋದಕ್ಕಾಗೋದಿಲ್ಲ, ಹಾಗೆಯೇ ನಿಮ್ಮನ್ನು ಮೀರಿ ನಮ್ಮನ್ನು ಯಾರು ಮುಟ್ಟೋದಕ್ಕೂ ಆಗೋದಿಲ್ಲ. ಸತ್ಯ ಅಲ್ವಾ ಇದು? ಹೇಳ್ದ. ಆಗ ಇವನ ಮಾತಿನ ಅರ್ಥ ಎಲ್ರಿಗೂ ತಿಳಿಯಿತು. ಶ್ರೀಕೃಷ್ಣ ದೇವರಾಯ, ಭಲೆ ಭಲೆ ತೆನಾಲಿ, ಭಲೆ ಭಲೆ, ನಿನ್ನನ್ನು ಅತಿ ಬುದ್ಧಿವಂತ ಅಂತ ನಾನು ಹೇಳೋದು ಅದಕ್ಕೇನೆ. ಅಂತೂ ಇವತ್ತು ಕೂಡ ನೀನು ನಿನಗಾಗಬೇಕಾಗಿರೋ ಶಿಕ್ಷೆಯಿಂದ ತಪ್ಪಿಸ್ಕೊಂಡ್ಬಿಟ್ಟಲ್ಲ, ಇದನ್ನೇ ಅಲ್ವಾ ನಿನ್ನ ಜಾಣ್ಮೆ ಅನ್ನೋದು ಅಂತ ಹೇಳಿ ಅವನಿಗೆ ಬಹುಮಾನವಿತ್ತ. ಸಭಾಸದರೆಲ್ಲ ಶ್ರೀಕೃಷ್ಣ ದೇವರಾಯನಿಗೆ ಉಘೆ ಉಘೆ ಎಂದರು. ತೆನಾಲಿರಾಮನನ್ನು ಕೂಡ ಅಭಿನಂದಿಸಿದ್ರು. ಇದು ಒಂದು ಕತೆ ಮಾತ್ರ ಅಲ್ಲ, ನಮ್ಮ ನಿತ್ಯ ಜೀವನ ಕೂಡ ಹೀಗೇನೆ. ನಾವು ಎಷ್ಟು ಮೃದು ಇರ್ತೀವೋ ಅಷ್ಟು ನಮ್ಮ ಜೀವನದಲ್ಲಿ ಕುಗ್ಗಿ ಹೋಗ್ತೀವಿ. ಎಷ್ಟು ಮೃದುತ್ವದ ಜೊತೆಗೆ ಕಠಿಣತೆಯನ್ನು ಹೊಂದಿರ್ತೀವೋ ಆಗ ನಮ್ಮ ಒಂದು ಬೆಳವಣಿಗೆ ಅದರಿಂದ ಸಾಧ್ಯವಾಗುತ್ತೆ. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.